ಕೇಂದ್ರದ 2024-25ನೇ ಸಾಲಿನ ಬಜೆಟ್ನಲ್ಲಿ ರಾಜ್ಯಕ್ಕೆ ಕೇವಲ ನಾಮ ತೀಡಿದ ಚೆಂಬು ಮತ್ತು ಚಿಪ್ಪನ್ನಷ್ಟೇ ನೀಡಲಾಗಿದೆ ಎಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವಕ್ತಾರ ಎಂ ಲಕ್ಷ್ಮಣ್ ಟೀಕಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ನಾಮ ತೀಡಿದ ಚೆಂಬು ಮತ್ತು ಚಿಪ್ಪನ್ನು ಪ್ರದರ್ಶಿಸಿ ಮಾತನಾಡಿದ ಅವರು, ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವ 50.65 ಲಕ್ಷ ಕೋಟಿಯ ಬಜೆಟ್ನಲ್ಲಿ ಶೇಕಡ 32ರಷ್ಟು, ಅಂದರೆ 16 ಲಕ್ಷ ಕೋಟಿ ರೂಪಾಯಿಗಳ ಸಾಲದ ಪ್ರಸ್ತಾಪವಿದ್ರೆ, ಸಾಲದ ಮೇಲಿನ ಬಡ್ಡಿಯ ಮೊತ್ತವೇ 12.7 ಲಕ್ಷ ಕೋಟಿ, ಅಂದರೆ ಶೇಕಡ 26ರಷ್ಟಾಗುತ್ತೆ. ಒಟ್ಟಾರೆಯಾಗಿ ಒಟ್ಟು ಬಜೆಟ್ನ ಶೇಕಡ 58 ಭಾಗ ಸಾಲ ಮತ್ತು ಬಡ್ಡಿಗೆ ಮೀಸಲಿಡಲಾಗಿದೆ. ಕೇಂದ್ರದ ಬಿಜೆಪಿ ನೇತೃತ್ವದ ಸರ್ಕಾರ ರಾಷ್ಟ್ರದ ಸಾಲವನ್ನು ಕೂಪಕ್ಕೆ ತಳ್ಳುತ್ತಿರುವುದಾಗಿ ಆರೋಪಿಸಿದರು.
ಕೇಂದ್ರ ಬಿಜೆಪಿ ನೇತೃತ್ವದ ಸರ್ಕಾರ, ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರವರು 2025-26ನೇ ಸಾಲಿನ ಬಡ್ಜೆಟನ್ನು ಮಂಡನೆ ಮಾಡಿದ್ದಾರೆ. ಈ ಬಡ್ಜೆಟ್ನ ವೈಶಿಷ್ಟ್ಯತೆಗಳೇನು, ನಿಜವಾಗ್ಲೂ ಜನರಿಗೆ ಅನುಕೂಲಕರವಾಗಿರುವಂಥ ಬಡ್ಜೆಟ್ಟ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಶ್ಲೇಷಣೆ ಮಾಡಿದ್ದೀವಿ. ಅದನ್ನು ತಮ್ಮ ಮೂಲಕ ಜನಸಾಮಾನ್ಯರಿಗೆ ತಿಳಿಸುವಂಥದ್ದಕ್ಕೆ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೀನಿ ನಾನಿಲ್ಲಿ. ನಿನ್ನೆ ಮೈಸೂರಲ್ಲೂ ಕೂಡ ಮಾಡಿದ್ದೆ. ಈ ಬಾರಿಯ ಬಡ್ಜೆಟ್ ಗಾತ್ರ 50,65,345 ಕೋಟಿ, 50,65,345 ಕೋಟಿ. Last year budget was 48 lakh crore. ಆಮೇಲೆ ಪರಿಷ್ಕೃತ ಬಡ್ಜೆಟನ್ನು ಮಾಡಿ ಅವರು 1 ಲಕ್ಷ ಕೋಟಿ ಅಷ್ಟು ಕಮ್ಮಿ ಮಾಡಿಕೊಂಡ್ರು. ಅವರೇನು ಎಕ್ಸ್ಪೆಕ್ಟ್ ಮಾಡಿದ್ರು ರೆವಿನ್ಯೂ, ಅದು ಬರುವಂಥದಕ್ಕೆ ಅವಕಾಶಗಳಿಲ್ಲ ಅಂತ ಅವರೇ ಪರಿಷ್ಕೃತ ಮಾಡಿ 47 ಲಕ್ಷ ಕೋಟಿಗೆ ಫೈನಲೈಸ್ ಮಾಡಿಕೊಂಡ್ರು. ಅಂದರೆ ತಪ್ಪು ಅಂದಾಜನ್ನು ಅಂದಾಜಿಸಿ 48 ಲಕ್ಷ ಕೋಟಿಯನ್ನು ಅವರು ಮೊದಲ ಟೈಮಲ್ಲಿ ಮಂಡನೆ ಮಾಡಿರುವಂಥದ್ದು. ಆಮೇಲೆ 1 ಲಕ್ಷ ಕೋಟಿ ವಾಪಸ್ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಿ 47 ಲಕ್ಷ ಕೋಟಿಗೆ ತಗೊಂಬಂದರು. ಈ 50,65,000 ಕೋಟಿ ಪೈಕಿ ಅವರೇ ಹೇಳಿರುವಂಥದ್ದು, ನಾನೇ ಏನು ಊಹೆ ಮಾಡ್ಕೊಂಡು ಹೇಳುವಂಥದ್ದೇನಿಲ್ಲ, 16 ಲಕ್ಷ ಕೋಟಿಯಷ್ಟು ಸಾಲ ಮಾಡ್ತಾರಂತೆ. 50 ಲಕ್ಷ ಕೋಟಿ ಪೈಕಿ 16 ಲಕ್ಷ ಸಾಲ, 16 ಲಕ್ಷ ಕೋಟಿಯಷ್ಟು ಸಾಲ 2025-26ನೇ ಸಾಲಿಗೆ. ಆಮೇಲೆ ಈಗ ಆಗಲೇ ಮಾಡಿರುವಂಥ ಸಾಲಕ್ಕೆ ಬಡ್ಡಿ ಕಟ್ಟುವಂಥದಕ್ಕೆ 12.7 ಲಕ್ಷ ಕೋಟಿ. 16 ಲಕ್ಷ ಕೋಟಿ, 50 ಲಕ್ಷ ಕೋಟಿನಲ್ಲಿ 16 ಲಕ್ಷ ಕೋಟಿ ಸಾಲ ಅಂದರೆ 32% the total budget size. 12.7 lakh ಕೋಟಿ ಬಡ್ಡಿಗೆ, ಬರೀ ಬಡ್ಡಿ, ಅಸಲು ಪ್ಲಸ್ ಬಡ್ಡಿ ಅಲ್ಲ, ಬರೀ ಬಡ್ಡಿ ಕಟ್ಟುವಂಥದ್ದಕ್ಕೆ ವರ್ಷ ವರ್ಷ 12.7 ಲಕ್ಷ ಕೋಟಿಯಷ್ಟು ಬಡ್ಡಿಯನ್ನು ಕಟ್ಟಬೇಕು. ಅಂದರೆ that is 26%. 32 plus 26, 58% the total size of the budget, it goes in the form of loan.
In only 42%. ಅಂದರೆ 22 ಲಕ್ಷ ಕೋಟಿಯಷ್ಟಕ್ಕೆ ಮಾತ್ರ ಬಡ್ಜೆಟ್ ಸೀಮಿತವಾಗಿ ಜನರಿಗೆ ಅಭಿವೃದ್ಧಿ ಕೊಡುವಂಥದ್ರಲ್ಲಿ ಸೀಮಿತವಾಗಿದೆ. ಇದು ಇಡೀ ದೇಶವನ್ನೇ ಸಾಲದ ಕೂಪಕ್ಕೆ ತಳ್ಳುವಂಥ ಒಂದು ಬಡ್ಜೆಟ್.
ಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಮಾಜಿ ಅಧ್ಯಕ್ಷ ಕೆಕೆ ಮಂಜುನಾಥ್ ಕುಮಾರ್, ವಕ್ತಾರ ತೆನ್ನಿರ ಮೈನಾ, ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ಎ ಹಂಸ, ಕಕ್ಕಬ್ಬೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಲಿಯಂಡ ಸಂಪನ್ ಪಾಲ್ಗೊಂಡಿದ್ದರು.
ಸರ್ಕಾರ ಕೊಟ್ಟಿದ್ದಂಥದ್ದು ಗೋವಿಂದ ಗೋವಿಂದ. ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಬಜೆಟ್ ಅಲ್ಲಿ ಕೊಟ್ಟಿರುವಂಥದ್ದು ಗೋವಿಂದ ಗೋವಿಂದ. ಮೈಸೂರು ಭಾಗಕ್ಕೆ, ಮೈಸೂರಿಗೂ ಕೊಡಗಿಗೆ ಕೊಟ್ಟಿರುವಂಥ ಯೋಜನೆಗಳು ಗೋವಿಂದ ಗೋವಿಂದ. ಬೇರೆ ಏನೂ ಕೊಟ್ಟಿಲ್ಲ. ಚೊಂಬು ಕೊಟ್ರಿ, ಚಿಪ್ಪು ಕೊಟ್ರಿ, ಚಿಪ್ಪು ಚೊಂಬು ಮೂರು ನಾಮ ತೆಗೆದುಬಿಟ್ಟು ಕೊಟ್ಟಿದ್ದಂಥ ಯೋಜನೆಗಳು ನೀವು ಅಷ್ಟೇನೆ.
ಚಿಪ್ಪು ಚೊಂಬು ಎರಡೇ.
ಸರ್, ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಯಿತು. ಮತ್ತೊಂದು ಕಡೆ ಸರ್ಕಾರಿ ಉದ್ಯೋಗಗಳೇ.